ಇಪ್ಪತ್ತು ಲಕ್ಷದ ಜನಸಂಖ್ಯೆ ಏನಿದೆ ಜಿಲ್ಲೆಯಲ್ಲಿ ಎಲ್ಲರಿಗೂ ಮೋಸ ಮಾಡಿರೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತೊಮ್ಮೆ ಕಲ್ನೆಡೋದು, ಮತ್ತೊಮ್ಮೆ ಟೇಪ್ ಕತ್ತರಿಸೋದು ಮಾಡೋ ಅಂಥ ಕೆಲಸನ ಏನು ಮಾಡ್ತಿದ್ದಾರೆ. ಈ ಸರ್ಕಾರ ಹತ್ತು ಹನ್ನೊಂದು ತಿಂಗಳಾದರೂ ಕೂಡ ನಮ್ಮ ಹಾಸನ ಜಿಲ್ಲೆಗೆ ಒಂದೇ ಒಂದು ರೂಪಾಯಿ ಅನುದಾನ ಇವತ್ತರೆಗೂ ಕೊಟ್ಟಿಲ್ಲ. ಯಾವ ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಮಾರ್ಚ್ ಒಂದನೇ ತಾರೀಕು ಇವ್ರು ಉದ್ಘಾಟನೆ ಮಾಡ್ತಿದಾರಲ್ಲ, ಇಲ್ಲ ಅದನ್ನ ಹೆಂಗ್ ಉದ್ಘಾಟನೆ ಮಾಡ್ತಾರೆ? ಅದು ಸರ್ಕಾರದ ದುಡ್ಡಲ್ಲಿ ರಾಜಕೀಯದ ಶೋ ಇದು. ಎಷ್ಟು ಮಟ್ಟಕ್ಕೆ ಹಾಸನ ಜಿಲ್ಲೆ ಮೇಲೆ ಅಭಿಮಾನ ಇದೆ, ಪ್ರೀತಿ ಇದೆ ಅಂತ ಮಂತ್ರಿ ಆದಂಥವ್ರು ಬರ್ತಿದ್ದಾರೆ. ನಮಗೂ ಭಾಳ ಸಂತೋಷ. ಬಂದರೆ ಭಾಳಷ್ಟು ಕೆಲಸಗಳನ್ನ ನೋಡಿಕೊಂಡು ಎಲ್ಲೆಲ್ಲಿ ಪ್ರಗತಿ ಆಗ್ತಾ ಇದ್ದಂಥ ಕೆಲಸಗಳು ಇವತ್ತು ನಿಂತಿದ್ದಾವೆ ಅನ್ನೋ ಭಾವನೆಗಳು ನೋಡಬೇಕಾಗತ್ತೆ. ನೋಡಲಿ, ನಾನೇನು ಬೇಡ ಅನ್ನೋದಕ್ಕೆ ಹೋಗೋದಿಲ್ಲ. ಆದರೆ ಈಗ ಬೊಮ್ಮಾಯಿಯವ್ರ ಕಾಲದಲ್ಲಿ, ಮೊನ್ನೆ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವ್ರ ಕಾಲದಲ್ಲಿರ್ಬೋದು, ಇಲ್ಲ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನ ಕಾಲದಲ್ಲಿ ಆಗಿರೋಂಥ ಕೆಲಸಗಳನ್ನ ಇವತ್ತು ಶಂಕುಸ್ಥಾಪನೆ ಮತ್ತು ಮತ್ತೊಮ್ಮೆ ಕಲ್ನೆಡೋದು, ಮತ್ತೊಮ್ಮೆ ಟೇಪ್ ಕತ್ತರಿಸೋದು ಮಾಡೋ ಅಂಥ ಕೆಲಸನ ಏನು ಮಾಡ್ತಿದ್ದಾರೆ, ಅದಕ್ಕೆ ನನ್ನ ಖಂಡನೆ ಇದೆ. ಯಾಕಂದರೆ ಇವರು ಬಂದ ಒಂದು ವರ್ಷದ ಈಗ ಆಲ್ಮೋಸ್ಟ್ ಸುಮಾರು ಒಂಬತ್ತರಿಂದ ಹತ್ತು ತಿಂಗಳಾಗಿ ಬಂತು, ಹತ್ತು ತಿಂಗಳಾಗಿ ಬಂತು ಈ ಸರ್ಕಾರ ಬಂದು. ಈ ಸರ್ಕಾರ ಹತ್ತು ಹನ್ನೊಂದು ತಿಂಗಳಾದರೂ ಕೂಡ ನಮ್ಮ ಹಾಸನ ಜಿಲ್ಲೆಗೆ ಒಂದೇ ಒಂದು ರೂಪಾಯಿ ಅನುದಾನ ಇವತ್ತರೆಗೂ ಕೊಟ್ಟಿಲ್ಲ. ಒಂದೇ ಒಂದು ಅನು ಅನುದಾನ ಇವತ್ತು ಒಂದೇ ಒಂದು ರೂಪಾಯಿ ಅನುದಾನ ಇವತ್ತರೆಗೂ ಕೊಟ್ಟಿಲ್ಲ. ನಾವು ಮೇಲ್ಸೇತುವೆದು ಯಾವುದು ನಮ್ಮ ಆರ್ ಒ ಬಿ ನಾವು ಕೇಳಿದ್ವಿ ಸರ್ಕಾರಕ್ಕೆ, ಎಮ್ ಒ ಯು ಪ್ರಕಾರ, ಅಂದರೆ mutual agreement of between central and state, mutual agreement ಪ್ರಕಾರ ಏನು ನಲವತ್ತೆಂಟು ಕೋಟಿ ರೂಪಾಯಿ ಸ್ಟೇಟ್ ಗೌರ್ಮೆಂಟ್ ಕೊಡಬೇಕಾಗಿತ್ತು. ನಾವು ಪತ್ರದ ಮುಖಾಂತರ ಅವ್ರಿಗೆ ಬರೆದ್ರೂ ಕೂಡ ನಾವು ಕೊಡೋದಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ಭಾವನೆಯಲ್ಲಿ ಇವತ್ತು ಬರೆದಿರೋಂಥದ್ದು. ಇಷ್ಟು ಒಂದು ನಲವತ್ತೆಂಟು ಕೋಟಿ ರೂಪಾಯಿ ಅನುದಾನ ಕೊಡೋಕ್ಕಾಗದೇ ಇರೋರು ಇವತ್ತು ನಾವು ಇಷ್ಟೆಲ್ಲ ಕೆಲಸ ಮಾಡಿ, ಇಷ್ಟೆಲ್ಲ ವರ್ಕ್ ಮಾಡಿ, ಇಷ್ಟೆಲ್ಲ ವರ್ಕ್ ಮಾಡಿ ನಾವು ಆಗಲೇ ಬಿಲ್ಡಿಂಗು ಇವತ್ತು ಹಾಸ್ಪಿಟ್ಲ್ ಬಿಲ್ಡಿಂಗ್ ಇರ್ಬೋದು ಕಂಪ್ಲೀಟಾಗಿ ನಾವೇ ನಿಮ್ಮ ಮಾಧ್ಯಮ ಮಿತ್ರರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ ಇವತ್ತು. ಅವತ್ತೊಂದು ದಿವಸ ನಮ್ಮ ಮನೆಯ ಜಿಲ್ಲಾ ಸಚಿವರು ಹೇಳ್ತಾರೆ, ಇಲ್ಲ ಅದನ್ನ ಹೆಂಗೆ ಉದ್ಘಾಟನೆ ಮಾಡ್ತಾರೆ, ಅದಕ್ಕಿನ್ನ ಸರಿಯಾದ ರೀತಿ ಇನ್ನೂ ನಾವು ಫೆಸಿಲಿಟೀಸ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಹೇಳಿದ್ರು. ಈಗ ಮತ್ತು ಮಾರ್ಚ್ ಒಂದನೇ ತಾರೀಕು ಅವ್ರು ಉದ್ಘಾಟನೆ ಮಾಡ್ತಿದಾರಲ್ಲ, ಯಾವ ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಯಾವ ಫೆಸಿಲಿಟೀಸು ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಗೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಯಾವ ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಮಾರ್ಚ್ ಒಂದನೇ ತಾರೀಕು ಇವ್ರು ಉದ್ಘಾಟನೆ ಮಾಡ್ತಿದಾರಲ್ಲ. ಇದು ಕೇವಲ ಇದು ಏನಂದ್ರೆ ರಾಜಕೀಯದ ಒಂದು ಶೋ, ಸರ್ಕಾರದ ದುಡ್ಡಲ್ಲಿ ರಾಜಕೀಯದ ಶೋ ಇದು. ಹಾಗಾಗಿ ಇದ್ರ ಬಗ್ಗೆ ಯಾರು ಕೂಡ ಜಿಲ್ಲೆಯಲ್ಲಿ ಗಮನ ಹರಿಸೋಂಥ ಕೆಲಸ ಮಾಡ್ತಾ ಇಲ್ಲ. ಇವರು ಬಜೆಟಲ್ಲೇ ತೋರಿಸುತ್ತೆ ಎಷ್ಟು ಮಟ್ಟಕ್ಕೆ ಹಾಸನ ಜಿಲ್ಲೆ ಮೇಲೆ ಅಭಿಮಾನ ಇದೆ, ಪ್ರೀತಿ ಇದೆ ಅಂತ. ಹಾಸನ್ ಬಜೆಟ್ ಇದು ಬಜೆಟಲ್ಲಿ ಇವತ್ತು ಹಾಸನ ಜಿಲ್ಲೆಗೆ ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ದೇನೆ ಇವತ್ತು ನಮ್ಮೆಲ್ಲರ ಒಂದು ಇಪ್ಪತ್ತು ಲಕ್ಷದ ಜನಸಂಖ್ಯೆ ಏನಿದೆ ಜಿಲ್ಲೆಯಲ್ಲಿ ಎಲ್ಲರಿಗೂ ಮೋಸ ಮಾಡಿರೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಚುನಾವಣೆಗಳಲ್ಲಿ ಇದನ್ನು ತಕ್ಕಪಾಠ ತಿರ್ಸೋಂಥ ಕೆಲಸ ಮಾಡ್ತಾರೆ.
ಮೊನ್ನೆ ಸಿದ್ದರಾಮಯ್ಯನವರು ಬಾಣಾವರದಲ್ಲಿ.